ಫೋನೇ ಮಾಡಿಲ್ಲ ಈಗ. ಹಾಗಾಗಿ ಇವತ್ತು ನಮ್ಮ ತಂದೆಗೆ ಸರ್ಪ್ರೈಸ್ ಕೊಟ್ಟೆ. ಇವತ್ತು ಈ ಕೆಲಸದಿಂದ ಜಸ್ಟ್ ಬಂದು ಚಹಾ ಕುಡಿತಾ ಇದ್ದಾರೆ ಗುರು.
डोकरा इसे तिंडी डोकरा करमलो जो।
ನಮ್ಮ ತಾಯಿ ಕೆಲಸ ಮಾಡ್ತಾ ಇದ್ದಾರೆ.
ನಮ್ ತಾಯಿ ಹಾಕ್ತಾ.
ಊಟ ಊಟ ಮಾಡಿ ಹಾಕಿದ್ರೆ ಸಾಕು, ನಾವು ಊಟ ಮಾಡಿ ಮಾಡಿ ಸ್ವಲ್ಪ ದೊಡ್ಡವರಾಗಿ. ಕಿವಿಕಿ ನಮ್ಮ ಪಾರ್ವತಿ ಈ ಕಡೆ ಫೋನ್ ಪಾರ್ವತಿ. ನಮ್ಮ ತಂದೆ ಈಗ ಜಸ್ಟ್ ಕೆಲಸ ಮಾಡಿ ಈಗ ಜಸ್ಟ್ ಬಂದು ಚಹಾ ಕುಡಿದು ಹಾಗೆ ಟೈಮ್ ಪಾಸಿಗೆ ನಾವು ಮನೆಯಲ್ಲಿ ಕಿಚನಲ್ಲಿ ನಮ್ಮ ತಾಯಿ ಜೊತೆ ಮಾತಾಡ್ಕೊಂತ. ಇವರು ನಮ್ಮ ರಾಮಕ್ಕ, ನಮ್ಮ ಅಕ್ಕನ ಮಗಳು. ಈ ಕಡೆ ನೋಡ್ರಿ ರಾಮಕ್ಕ. ದೊಡ್ಡ ವ್ಯಕ್ತಿವರೆಗೂ ತುಂಬ ಜನ ಇಲ್ಲಿ ಬರ್ತಾರೆ. ಆಸ್ಪತ್ರೆಗೆ ಹೋಗಿ ಆಗದಿರೋ ಕೆಲಸನ ಇಲ್ಲಿ ಅಜ್ಜ ಬರೀ ಎಕ್ಸ್ರೇ ನೋಡಿ ಸಹ ಅವರು ಕೆಲಸ ಮಾಡ್ತಾರೆ. ತುಂಬ ಒಳ್ಳೆ ಪ್ರಯತ್ನ ಅಜ್ಜವ್ರದ್ದು. ಹಾಗಾಗಿ ನಾನು ಓಕೆ ಗೈಸ್. ಗಾಯ್ಸ್, ಈಗ ನಮ್ಮ ತಂದೆಯವ್ರದ ಫೋನ್, ನಮ್ಮಪ್ಪ ಫೋನ್ ಬ್ಯಾಟ್ರಿ ಹಾಕಿಸ್ಕೊಂಡು ಜಸ್ಟ್. ಹಾಯ್ ಕರ್ನಾಟಕ, ನಮಸ್ಕಾರ ಗುರು. ಇವತ್ತು ಫಸ್ಟ್ ವ್ಲಾಗ್. ಇವತ್ತು ಎಲ್ಲ ಕನ್ನಡ ಜನತೆಗೆ ಬೆಳಗಿನ ಜಾವದ ಶುಭಾಶಯಗಳು. ಜಸ್ಟ್ ಟೈಮ್ ನೋಡ್ತಿದ್ದೆ, 9:27 ಆಗಿದೆ, 9:27 ಆಗಿದೆ ಟೈಮ್ ಈಗ. ಈಗ ಜಸ್ಟ್ ನಾನು ಬೆಳಗಿಂದ ಒಂದು 6:30ಗೆ ಎದ್ದು ಜಳಕ ಗಿಳಕ ಮಾಡಿಕೊಂಡು ತಾಯಿ ಚಾಮುಂಡೇಶ್ವರಿ ಸೇವೆ ಮಾಡಿ, ಚಾಮುಂಡೇಶ್ವರಿ ತುಳಜಾ ಭವಾನಿ ದುರ್ಗಮ್ಮ ತಾಯಿ ಸೇವೆ ಮಾಡಿ ಪೂಜೆ ಎಲ್ಲ ಮಾಡಿಕೊಂಡು ಊದುಬತ್ತಿ ಹಚ್ಚಿ ದೀಪ ಹಚ್ಚಿ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಇವತ್ತೆಲ್ಲ ಕೆಲಸ, ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಏನೂ ಇಲ್ಲ, ಇವತ್ತೆಲ್ಲ ಕೆಲಸ ಕ್ಲೀನ್ ಮಾಡಿಬಿಟ್ಟು ಈಗ ಜಸ್ಟ್ ಹೊಸ ವ್ಲಾಗ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ ನೇಮ್ ಬಂದುಬಿಟ್ಟು, ಚಾನಲ್ ಹೆಸರು ಕುಮಿ ಬಂಜಾರ ಅಂತೇಳಿ, ಕುಮಿ ಬಂಜಾರ ಅಂತೇಳಿ ಹೊಸ ಹೊಸ ಚಾನಲ್ಲು. ಡೇ ಟು ಡೇ ಇವತ್ತೆಲ್ಲ ನಾನು ಡೇ ಟು ಡೇ ವಿಡಿಯೋ ಏನು ಮಾಡ್ತೀನಿ, ಇವತ್ತು ಡೇ ಫುಲ್ ಡೇ ಏನು ಮಾಡ್ತೀನಿ ಏನಿಲ್ಲ ಅನ್ನೋದು ಎಲ್ಲ ಮನೆ ವ್ಲಾಗ್ ಎಲ್ಲ ನಮ್ಮ ಮನೆ ಮೆಂಬರ್ಸ್ ಎಲ್ಲ ಯೂಟ್ಯೂಬ್ ಚಾನಲ್ ಬರ್ತೀವಿ. ಅವರು ಸಾಥ್ ಕೊಡಿ, ಕನ್ನಡ ಜನತೆ ಸಾಥ್ ಕೊಡ್ತೇನೆ ಅಂತೇಳಿ ಭರವಸೆ ಇಟ್ಟು ಇವತ್ತು ಫಸ್ಟ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ ಕರ್ನಾಟಕ ಗುರು. Let's go, start ಮಾಡೋಣ. ಏನೇನಿದೆ ಏನೇನಿಲ್ಲ ಅನ್ನೋದು ಇವತ್ತು ನಾನು ಹಾಗೆ ಮನೆ ಹೇಗಿದೆ ಹೇಗಿಲ್ಲ ಅಂತ ತೋರಿಸ್ತೀನಿ. ಓಕೆ, ಇದು ನಮ್ಮದು ವಿಜಯರಿ.
ಇವು ನಮ್ಮದು ತಾಯಿ ತಂದಿರೋದು ಹೊಸದು ದೀಪಾವಳಿಯಲ್ಲಿ, ಇವತ್ತು ತೋರಿಸ್ತಾ ಇದ್ದೀನಿ. ಓಕೆ, ನಮ್ಮ ಮನೆ ಇದು ನಮ್ಮದು ಚೂಟ ರೂಮ್, ಸಣ್ಣದ ರೂಮು. ಇದರಲ್ಲಿ ಇಲ್ಲಿ ಇದೇ ನನ್ನ ಸ್ಟೇ ಮಾಡೋದು ರೂಮು. ನಾನು ಮಾಡ್ಕೊಳ್ಳೋದು, ನಮ್ಮ ಸಿಸ್ಟರ್, ನಮ್ಮ ಮದರ್. ಈ ಕಡೆ ಸೈಡ್ ಸಾಮಾನು ಇಟ್ಟಿರ್ತಾರೆ, ಮೇಲುಗಡೆ ಸಣ್ಣ ಪುಟ್ಟ ಸಾಮಾನು ಇಟ್ಟಿರ್ತೀವಿ. ಓಕೆ, ಇದು ನಮ್ಮ ಹಳೆ ಮನೆ. ಓಕೆ ಎಸ್, ಈಗ ಹೋಗ್ತಾ ಇದ್ದೀವಿ ನಮ್ಮ ಹಳೆ ಮನೆಯಲ್ಲಿ. ನಮ್ಮ ಹಳೆ ಮನೆ ಸ್ಟಾರ್ಟಿಂಗ್ ನಾವು ಇದ್ದ ಮನೆ ಈಗ ಚೇಂಜಸ್ ಆಗಿದೆ. ಆ ಕಡೆ ಮನೆಯಲ್ಲಿದ್ದೀವಿ. ಇದು ನಮ್ಮ ಹಳೆ ಮನೆ. ಎಲ್ಲ ವೇಸ್ಟೇಜ್ ಸಾಮಾನುಗಳೆಲ್ಲ ಇಲ್ಲಿ ಇಡ್ತೀವಿ. ಓಕೆ, ನೋಡಿ, ಇದು ಹಳೆ ಮನೆ. ವೇಸ್ಟೇಜ್ ಸಾಮಾನುಗಳೆಲ್ಲ ಇಲ್ಲಿ ಇಟ್ಟು, ಇದೇ ನಮ್ಮ ಬಾತ್ರೂಮು, ಟಾಯ್ಲೆಟ್ ಎಲ್ಲ ಆ ಕಡೆ. ಇದೇ ನಮ್ಮ ಹೊಸ ಮನೆ, ನಮ್ಮ ತಂದೆ ತಾಯಿ ಕೃಪೆಯಿಂದ ಕಟ್ಸಿರೋದು. ಮುಂದೊಂದು ದಿನ ನಾವು ಕಟ್ಸೋಣ. ಈಗ ಸ್ಟಾರ್ಟ್ ಮಾಡೋಣ ಇದು. ಓಕೆ, ಇವತ್ತು ಇದು ಶೋಕೇಶ್ ನಮ್ಮ ಮನೆದು. ಸಿಂಪಲ್ ಆಗಿದೆ, ಅದು ಸಖತ್ತಾಗಿದೆ. ಮನೆಯಲ್ಲಿ ನಮ್ಮ ತಾಯಿ ತಂದೆ ತಾಯಿ ಮಾಡಿಸಿರೋ ಸಖತ್ತಾಗಿದೆ. ಮೇಲ್ಗಡೆ ನಮ್ಮ ಗುರು ಅಪ್ಪು ಬಾಸ್ ಕುಂತಿದ್ದಾರೆ. ಸೈಡು ಬರ್ಡ್ಸ್, ಚಿಟ್ಟೆಗಳು ಗೋಡೆ ಮೇಲೆ. ಆಮೇಲೆ ಗುರು ಜೊತೆ ಇನ್ನೊಬ್ಬ ಗೊಂಬೆ ನೋಡ್ಬೋದು. ಚೆನ್ನಾಗಿದೆ ಅಲ್ಲ? ಚೆನ್ನಾಗಿದೆ ಅನ್ಬೋದು. ಮನೆ ಸ್ಮಾರ್ಟ್ ಆಗಿದೆ. ನಮ್ಮ ಗುರು ಇದ್ರೆ ಸಾಕು, ಮನೆ ಚೆನ್ನಾಗಿ ಕಾಣಿಸುತ್ತೆ. ದೇವ್ರನ್ನ ಹುಡ್ಕೊಂತ ಹೋಗ್ಬಾರ್ದು, ದೇವ್ರು ನಮ್ಮಲ್ಲೇ ಇದ್ದಾನೆ ಅಂತೇಳಿ ತಿಳ್ಕೊಂಡು ಬರಬೇಕು ಅಲ್ಲ. ನಮ್ಮ TV, ನಮ್ಮ ಬ್ರದರ್, ನಮ್ಮ ಇವನು ಬಂದಿದ್ದಾನೆ, ಶಾಲೆಗೆ ಹೋಗ್ತಾ ಇದ್ದಾನೆ. ಇವತ್ತು ಶಾಲೆಯಲ್ಲಿ ಏನೋ ಫಂಕ್ಷನ್ ಇದೆ. ಹೌದು, ಏನಿದೆ ಮಗ ಇವತ್ತು ಫಂಕ್ಷನ್ ಏನಿದೆ? ಹಾಂ ಬ್ರೋ, ಫಂಕ್ಷನ್ ಏನಿದೆ ಹೇಳಿ. ನಿನ್ನ ಹೆಸರು ಹೇಳು, ನಿನ್ನ ಹೆಸರು ಹೇಳು. ಇವನ ಹೆಸರು ಶ್ರೇಯಸ್ ಅಂತೇಳಿ. ನಮ್ಮ ತಾಯಿ ಶೇರು ಶೇರು ಅಂತಾಳೆ, ನಮ್ಮ ಅಣ್ಣನ ಮಗ. ಇವತ್ತು ಫಂಕ್ಷನ್ ಏನಿದೆ ನಮ್ಮ ಮನೆ ಇದು ಶಾಲೆ ಫಂಕ್ಷನ್?
ಆಟ.
ಇವತ್ತು ಆಟ ಆಡಿಸ್ತಾರಂತೆ. ಇವತ್ತೇನೋ ಒಳ್ಳೆ ಆಟ ಆಡಿಸ್ಬೋದು ಅಂತ ಹೇಳ್ಬೋದು. ನಮ್ಮ ಇವತ್ತೆಲ್ಲ ನಮ್ಮ ಮನೆ ಇದು ನಮ್ಮ ಓಣಿಯಲ್ಲಿರುವ ಎಲ್ಲ ಮಕ್ಕಳು ಹೊಸ ಹೊಸ ಡ್ರೆಸ್ ಹಾಕ್ಕೊಂಡು ಶಾಲೆಗೆ ಹೋಗ್ತವೆ. ಇವತ್ತೆಲ್ಲ ಸಣ್ಣ ಪುಟ್ಟ ಫೋಟೋಸ್ ಇದೆ, ಫೋಟೋಸ್ ಹಾಕ್ತೀನಿ ವಿಡಿಯೋಲಿ. ಇವತ್ತು ಇವನೊಬ್ಬನೇ ನನ್ನ ಕೈಯಲ್ಲಿ ಸಿಕ್ಕಿರೋದು, ಸ್ವಲ್ಪ ಲೇಟ್ ಆಯಿತು ಅದು. ಹಾಗಾಗಿ ಇವತ್ತು ನಾನು ಹುಡುಗ ಇದು ಸ್ಟಾರ್ಟಪ್ ಅಲ್ಲ ವಿಡಿಯೋ. ಅದಕ್ಕೆ ಹುಡುಗರು ಇವತ್ತು ಮಸ್ತಾಗಿ ಕಾಣ್ತಾ ಇದೆ ನಮ್ಮ ಹುಡುಗ. ಬ್ರೋ, ಹೇಗೆ ನಿಮ್ಮ ಸಮಾಚಾರ? ಇವತ್ತು ಏನು ಆಟ ಆಡ್ತಿದ್ದಾರೆ? ಆಟ ಏನು ಆಡ್ತಿದ್ದಾರೆ?
ಅರ.
ನಮ್ಮ ಟಿವಿ ನೋಡಿದ್ರ ನೀವು, ಇದು ನಮ್ಮ ಟಿವಿ. ಇದೇ ನನ್ನ ಕನ್ನಡಿ. ಅವಾಗ ಯೂಸ್ ಮಾಡ್ತಾ ಇರ್ತೀವಿ ಮನೆಯವರ ಮೆಂಬರ್ಸ್ ಎಲ್ಲ. ಓಕೆ, ಇವರು ನಮ್ಮ ತಾಯಿ ಅಡುಗೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ತಾಯಿಯವರು ಎಲ್ಲ ಕೆಲಸ ಬೆಳಗಿಂದ ಆಗಿದೆ ಕೆಲಸ. ಇದೇ ನಮ್ಮ ಅಡುಗೆ ರೂಮು, ಕಿಚನ್ ರೂಮ. ನೋಡಿ, ಸಾಮಾನು ಒಂದು ಅಂಗಡಿನೂ ಇರಲ್ಲ ಆ ಥರ ನಮ್ಮ ತಾಯಿ ಸಣ್ಣ ಪುಟ್ಟ ಸಾಮಾನು ತೊಗೊಂಡು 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 ಅಂಗಡಿನೇ ಮಾಡಿಬಿಟ್ಟಿದಾರೆ ನಮ್ಮ ಕಿಚನ್ ರೂಮನ್ನು. ನಮ್ಮ ತಾಯಿ ಜಸ್ಟ್ ಊಟ ಮಾಡ್ಕೊಂಡು ಈಗ ಊಟ ಮಾಡಿ ನೋಡಿ ಈಗ ಏನೇನೋ ಪಲ್ಯ ಮಾಡಿದ್ದಾರೆ. ಓ, ಏನೇನು ಪಲ್ಯ?
ತಾಯಿ ಪ್ರೀತಿ ಅಮೃತ, ತಂದೆ ಪ್ರೀತಿ ಅದ್ಭುತ.
ಹುರುಳಿಕಾಯಿ,
ಬಿಜಿ ಹಿಂಡಿ.
ಮಿಜ್ಜಿ ಹಿಂಡಿ ನಮ್ಮ ತಾಯಿ ಮಾಡಿರೋದು. ಸಖತ್ತಾಗಿ ಮಾಡ್ತಾಳೆ ಊಟನೂ, ಸಖತ್ತಾಗಿ ಮಾಡ್ತಾಳೆ ನಮ್ಮ ತಾಯಿ. ನೋಡಿ, ನಾವು ನಮ್ಮ ಗಾತ್ರ ನೋಡಿ ಆಗಿರೋದು ವಾಣ ಆಗಂದ್ರೆ ಇವರು ಸಖತ್ತಾಗಿ ಊಟ ಏನು ಕಡಿಮೆ ಇಲ್ಲ. ತಂದೆ ದುಡಿತಾರೆ, ತಾಯಿ ಕೆಲಸ ಮಾಡಿಬಿಟ್ಟು ಮಂಡೆ ಕಾಲನ್ನ ಮನೇಲಿದ್ದಾರೆ. ಅವಾಗ ಅವಾಗ ಗುರು ಅಂಗಡಿ ಕೊಟ್ಬಿಟ್ಟು ಬರೋಣ. ಇದು ನಮ್ಮ ಅಂಗಡಿ. ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡು. ಇದು ಫ್ರಿಜ್ಜು, ನಮ್ಮ ತಂದೆ ತಾಯಿ ತಂದಿರೋ ಹೊಸ ಫ್ರಿಜ್ಜು. ಎಲ್ಲ ಅವರಿಂದನೇ ಬಂದಿರೋದು, ನಾನೇನು ಮಾಡಿಲ್ಲ. ದಿನ ಮಾಡೋಣ. ಸೇನಾದಿದೆ ಆ್ಯಂಡ್ ಅಗ್ನಿ ನೀರು ಇಟ್ಟಿದ್ದಾರೆ ಸೇಫ್ಟಿಗೆ. ಕೆಳಗೆ ನೀರು ಇದೆ, ಜೀರಾ ಇದೆ, ಮಾಜಾ ಇದೆ, ವಾಟರ್ ಬಾಟ್ಲಿ ಇದೆ, ವೆರೈಟಿ ವೆರೈಟಿ ಇದೆ. ಪವರ್ ಕೂಲ್ ಖಾನಾ ಹೋಯ್
ಫೋನ್ ಕಾಡ್ರಿ.
ನಮ್ಮ ತಾಯಿ ಕುಂತಿದ್ದಾರೆ ಇಲ್ಲಿ. ಇವತ್ತು ನಮ್ಮ ಹುಡುಗ ಬಂದಿದ್ದಾನೆ ಅಂಗಡಿಗೆ. ಇವನು ಭಾಳ ಕಿಲಾಡಿ ಸುಶಾಂತ.
ಸುಶಾಂತ್.
ಮನೇಲಿ ಬಂದ್ರೆ ಅವಂಗ ಹೊಡಿತೇನೆ, ಸಾಲಿಗೆ ಹೋಗಲ್ಲ, ಅದಕ್ಕೆ ನಮ್ಮ ಮನೇಲಿ ಬರಲ್ಲ, ಅವನು ಹೆದರ್ತಾನೆ. ಬಂದವರು ಎಲ್ಲಿ ಬರ್ತೈತಿ? ಓಕೆ ಗೈಸ್, ಈಗ ಮನೆ ಸ್ಮಾಲ್ ಆಗಿ ಆಯ್ತು. ಇವತ್ತು ಬರ್ತಾ ಇದೆ ನಮ್ಮ ಹುಡುಗ. ನೋಡಿ ನೋಡಿ, ಬಂದ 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 ಬಂದ. ಓಕೆ ಗೈಸ್, ಆಮೇಲೆ ಸಿಗ್ತೇನೆ, ಬಾಯ್. ಗೈಸ್, ಎಲ್ಲ ನೀರು ಗೀರೆಲ್ಲ ತುಂಬಿ ಈಗ ನಾನು ಮನೆಯಲ್ಲಿ ನಮ್ಮ ತಾಯಿ ಎಲ್ಲ ಮನೆ ಕ್ಲೀನ್ ಮಾಡಬೇಕು, ಸ್ವಚ್ಛ ಮಾಡಿ ಎಲ್ಲ ಮನೆ ಕ್ಲೀನ್ ಮಾಡಬೇಕು. ನೀರು ತುಂಬಿದೆ, ನಮ್ಮ ತಾಯಿ ಕಸ ಹೊಡಿತಾರೆ. ಎಲ್ಲ ಮನೆ ಕ್ಲೀನ್ ಮಾಡಿ ವಾಶ್ ಮಾಡೋಣ ಮನೆ. ಓಕೆ ಹಾಯ್ ಗುರು, ನಮಸ್ಕಾರ. ನಾನು ಇವತ್ತು ಬಂದಿದ್ದೀನಿ ಕೇಸರಳ್ಳಿ. ಈ ಕೇಸರಳ್ಳಿ ಏನಕ್ಕೆ ಫೇಮಸ್ ಅಂದರೆ, ಇವತ್ತು ಇಲ್ಲಿ ಆಕ್ಸಿಡೆಂಟ್ ಹಾಗೂ ಬಿದ್ದು ಸಣ್ಣ ಮಕ್ಕಳು, ದೊಡ್ಡವರು ಕೈ ಕಾಲು ಮುರಿದುಕೊಂಡು ಇಲ್ಲಿ ಜಾಸ್ತಿ ಜನ ಬರ್ತಾರೆ. ಏನಕ್ಕಂದರೆ ತಿಕ್ಕಸ್ಕೊಳಕ್ಕೆ ಕಟ್ ಹಾಕ್ತಾರೆ ಅಜ್ಜರ. ಇಲ್ಲಿ ಭಾಳ ಫೇಮಸ್ಸು ಕೇಸರಳ್ಳಿ. ಅವರು ಅಜ್ಜರ ತುಂಬ ಜನನ, ಭಾಳ ಜನ ಬರ್ತಾರೆ. ಭಾಳ ದೂರ ದೂರದಿಂದ ತುಂಬ ಜನ ಬರ್ತಾರೆ. ನಮ್ಮ ಫ್ರೆಂಡು ಕೈ ಮುರ್ಕೊಂಡಿದ್ದ ಆಕ್ಸಿಡೆಂಟ್ ಮಾಡಿಕೊಂಡು, ಹಾಗಾಗಿ ಇಲ್ಲಿ ಬಂದ್ವಿ. ಅದೇ ಅಜ್ಜ ಯಾವ ಥರ ಕಟ್ತಾ ಇದ್ದಾರೆ, ಕಟ್ ಹಾಕ್ತಾ ಇದ್ದಾನೆ. ತುಂಬ ಜನ ಹೆಣ್ಮಕ್ಳು, ಗಂಡು ಮಕ್ಕಳು, ಚಿಕ್ಕ ಹುಡುಗರಿಂದ ಹಿಡಿದು ದೊಡ್ಡ ವ್ಯಕ್ತಿವರೆಗೂ ತುಂಬ ಜನ ಇಲ್ಲಿ ಬರ್ತಾರೆ. ಆಸ್ಪತ್ರೆಗೆ ಹೋಗಿ ಆಗದಿರೋ ಕೆಲಸನ ಇಲ್ಲಿ ಅಜ್ಜ ಬರೀ ಎಕ್ಸ್ರೇ ನೋಡಿ ಸಹ ಅವರು ಕೆಲಸ ಮಾಡ್ತಾರೆ. ತುಂಬ ಒಳ್ಳೆ ಪ್ರಯತ್ನ ಅಜ್ಜರ್ದು. ಹಾಗಾಗಿ ನಾನು ಓಕೆ ಗಾಯ್ಸ್, ಈಗ ನಮ್ಮ ತಂದೆಯವ್ರದ ಫೋನ್, ನಮ್ಮಪ್ಪ
तीन माणसे चढान लोक उठा सामाना लांडाना आणि वो एकदा मुगी ना रोकसे गाडी.
ಬ್ಯಾಟ್ರಿ ಹಾಕಿಸ್ಕೊಂಡು ಜಸ್ಟ್ ಆ್ಯಂಡ್ ಈಗ ರೀಚಾರ್ಜ್ ಮಾಡಿಸ್ಕೊಂಡ್ಬಂದೆ. ನಮ್ಮ ತಂದೆಯವರು 15 ದಿನ ಫೋನೇ ಮಾಡಿಲ್ಲ ಈಗ. ಹಾಗಾಗಿ ಇವತ್ತು ನಮ್ಮ ತಂದೆಗೆ ಸರ್ಪ್ರೈಸ್ ಕೊಟ್ಟೆ. ಇವತ್ತು ಈ ಕೆಲಸದಿಂದ ಜಸ್ಟ್ ಬಂದು ಚಹಾ ಕುಡಿತಾ ಇದ್ದಾರೆ ಗುರು.
डोकरा इसे तिंडी डोकरा करमलो जो.
ನಮ್ಮ ತಾಯಿ ಕೆಲಸ ಮಾಡ್ತಾ ಇದ್ದಾರೆ.
ನಮ್ ತಾಯಿ ಬಾಳ್ ಹಾಕ್ತಾ.
ಊಟ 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 ಮಾಡಿ ಹಾಕ್ತಾರೆ ಸಾಕು. ನಾವು ಊಟ ಮಾಡಿ ಮಾಡಿ ಸ್ವಲ್ಪ ದೊಡ್ಡವರಾಗಿ.
ಜಮ.
ಕಿವಿಕಿ ನಮ್ಮ ಪಾರ್ವತಿ ಈ ಕಡೆ ಫೋನ್ ಪಾರ್ವತಿ.
बोटी पाच.
ನಮ್ಮ ತಂದೆ ಈಗ ಜಸ್ಟ್ ಕೆಲಸ ಮಾಡಿ ಈಗ ಜಸ್ಟ್ ಬಂದು ಚಹಾ ಕುಡಿದು, ಹಾಗೆ ಟೈಮ್ ಪಾಸಿಗೆ ನಾವು ಮನೆಯಲ್ಲಿ ಕಿಚನಲ್ಲಿ ನಮ್ಮ ತಾಯಿ ಜೊತೆ ಮಾತಾಡ್ಕೊಂತ.
ये बाई टिकली.
ಇವಳು ನಮ್ಮ ರಾಮಕ್ಕ, ನಮ್ಮ ಅಕ್ಕನ ಮಗಳು. ಈ ಕಡೆ ನೋಡ್ರಿ ರಾಮಕ್ಕ, ನೋಡ್ರಿ ಅವ್ರ ಸೌಂಡ್ ಯಾವ ಸೌಂಡ್ ನೋಡೋ ಮರ ಸೌಂಡ್ ಅಂದ್ರೆ ಬರೋಬ್ಬರ ಅದಾಳ ಹುಡುಗಿ ಚಾಪ್ಟರ್ ಹಾಕಳಕಿ. ಓಕೆ, ನಾನು ಸಿಗ್ತೇನೆ.